ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ನಾರದ ಯುಧಿಷ್ಠಿರರ ಸಂವಾದ ಮತ್ತು ಜಯ ವಿಜಯರ ಕಥೆ ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಮರುದ್ಗಣಗಳ ಜನ್ಮವೃತ್ತಾಂತವನ್ನು ಅದರ ಫಲಶ್ರುತಿಯನ್ನು ಶುಕಮುನಿಗಳಿಂದ ಕೇಳಿದ ಬಳಿಕ ಅವರಲ್ಲಿ ಹೀಗೆ ವಿಜ್ಞಾಪನೆ ಮಾಡಿದನು. ಸಮಪ್ರಿಯ ಸುಹದ್ಬ್ರಹ್ಮನ್ ಭೂತಾನಾಂ ಭಗವಾನ್ ಸ್ವಯಂ ಇಂದ್ರಸ್ಯಾರ್ಥೇ ಕಥಂ ದೈತ್ಯಾನ್ ವಧೀ ದ್ವಿಷಮೋ ಯಥಾ. ಪೂಜ್ಯರಾದ ಮಹರ್ಷಿಗಳೇ, ಶ್ರೀ ಭಗವಂತನಾದ ನಾರಾಯಣನು ಸರ್ವಸಮನು, ಸಮಸ್ತ ಪ್ರಾಣಿಗಳಿಗೂ ಪ್ರಿಯನಾದವನು ಮತ್ತು ಎಲ್ಲರಿಗೂ ಗೆಳೆಯನು. ಹೀಗಿರುವಾಗ ಆತನು ಪಕ್ಷಪಾತವುಳ್ಳವನಂತೆ ಇಂದ್ರನಿಗಾಗಿ ದೈತ್ಯರನ್ನು ಏಕೆ ವಧಿಸಿದನು? ಸ್ವಯಂ ಪರಿಪೂರ್ಣನಾಗಿ ಕಲ್ಯಾಣ ಗುಣಸ್ವರೂಪನಾಗಿರುವುದರಿಂದ ಆತನಿಗೆ ದೇವತೆಗಳಿಂದ ಯಾವ ಪ್ರಯೋಜನವೂ ಇಲ್ಲ ಮತ್ತು ತ್ರಿಗುಣಾತೀತನಾಗಿರುವುದರಿಂದ ಆತನಿಗೆ ಅಸುರರಲ್ಲಿ ವೈರ ವಿರೋಧಗಳು ಇರಲಾರದು. ಆ ಯಾವ ಉದ್ವೇಗವೂ ಆತನಲ್ಲಿ ಇರಲಾರದು. ಹೀಗಿದ್ದರೂ ಆತನು ದೇವತೆಗಳಿಗಾಗಿ ಅಸುರರನ್ನು ವಧಿಸಿದನು ಎಂಬುದನ್ನು ಕೇಳಿ ಆತನಲ್ಲಿ ಸರ್ವ ಸಮತ್ವವೇ ಮುಂತಾದ ಗುಣಗಳು ನಿಜವಾಗಿಯೂ ಇವೆಯೇ ಎಂದು ನನಗೆ ದೊಡ್ಡ ಸಂದೇಹ ಉಂಟಾಗಿದೆ. ತಾವು ಕೃಪೆಯಿಟ್ಟು ಈ ಸಂಶಯವನ್ನು ಪರಿಹರಿಸಬೇಕು. ಶ್ರೀ ಶುಕಮಹರ್ಷಿಗಳು ಆತನಿಗೆ ಉತ್ತರ ರೂಪವಾಗಿ ಹೀಗೆಂದರು: ಮಹಾರಾಜ, ನೀನು ಬಹಳ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿರುವೆ. ಏಕೆಂದರೆ ಇದು ಶ್ರೀಹರಿಯ ಪರಮಾದ್ಭುತವಾದ ಚಾರಿತ್ರ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಭಗವದ್ಭಕ್ತರ ಮಹಿಮೆಯಿಂದ ಪೂರ್ಣರಾಗಿ ಶ್ರೀ ಭಗವಂತನಲ್ಲಿ ಭಕ್ತಿಯನ್ನು ವೃದ್ಧಿಪಡಿಸುವ ಪ್ರಶ್ನೆಯಿದು. ಈ ಪರಮ ಪುಣ್ಯವಾದ ಕಥಾಪ್ರಸಂಗವನ್ನು ನಾರದರೆ ಮುಂತಾದ ಮಹಾತ್ಮರು ಬಹು ಪ್ರೀತಿಯಿಂದ ಹಾಡುತ್ತಿರುತ್ತಾರೆ. ಈಗ ನಾನು ನಿನ್ನ ಈಗ ನಾನು ನನ್ನ ಪೂಜ್ಯ ಪಿತೃವರಿಯರಾದ ಕೃಷ್ಣದ್ವೈಪಾವನ ಮುನಿವರೇಣ್ಯರಿಗೆ ನಮಸ್ಕಾರ ಮಾಡಿ ಶ್ರೀ ಭಗವಂತನ ಆ ಲೀಲಾಕಥೆಯನ್ನು ವರ್ಣಿಸುತ್ತೇನೆ. ನಿಜ ಸ್ವರೂಪದಿಂದ ಶ್ರೀ ಭಗವಂತನು ತ್ರಿಗುಣಾತೀತನು, ಹುಟ್ಟಿಲ್ಲದವನು, ವ್ಯಕ್ತ ಅವ್ಯಕ್ತ ಪ್ರಕೃತಿಗಳನ್ನು ಮೀರಿದವನು. ಆದರೂ ತನ್ನ ಮಾಯೆಯ ಗುಣವನ್ನು ಗುಣಗಳನ್ನು ಸ್ವೀಕಾರ ಮಾಡಿ ಪರಸ್ಪರ ವಿರೋಧಿಗಳಾದ ರೂಪಗಳನ್ನು ತೋರಿ ತೋರ್ಪಡಿಸಿಕೊಳ್ಳುವವನು. ಸತ್ವ, ರಜಸ್ಸು ಮತ್ತು ತಮಸ್ಸುಗಳು ಪ್ರಕೃತಿಯ ಗುಣಗಳೇ ಹೊರತು ಪರಮಾತ್ಮನಿಗೆ ಸೇರಿದವುಗಳಲ್ಲ. ಮತ್ತು ಈ ಗುಣಗಳು ಒಟ್ಟಿಗೆ ವೃದ್ಧಿಯನ್ನಾಗಲಿ ಕ್ಷಯವನ್ನಾಗಲಿ ಹೊಂದುವುದಿಲ್ಲ. ನಾನು ತಾನು ಆ ಈ ತ್ರಿಗುಣಗಳಿಗೆ ಅಂಟಿಕೊಳ್ಳದೇ ಇದ್ದರೂ ಆಯಾ ಕಾಲಕ್ಕೆ ಅನುಗುಣವಾಗಿ ಶ್ರೀ ಭಗವಂತನು ಗುಣಗಳನ್ನು ಸ್ವೀಕರಿಸುವನು. ಸತ್ವಗುಣವು ವೃದ್ಧಿಯಾಗುವ ಸಮಯದಲ್ಲಿ ದೇವತೆಗಳನ್ನು, ಋಷಿಗಳನ್ನು, ರಜೋಗುಣದ ರಜೋಗುಣದ ಅಭಿವೃದ್ಧಿಯ ಸಮಯದಲ್ಲಿ ದೈತ್ಯರನ್ನು ಮತ್ತು ತಮೋಗುಣದ ಅಭಿವೃದ್ಧಿಯ ಕಾಲದಲ್ಲಿ ಯಕ್ಷ ರಾಕ್ಷಸರನ್ನು ತನ್ನವರನ್ನಾಗಿಸಿಕೊಂಡು ಅವರವರಿಗೆ ಏಳಿಗೆಯನ್ನು ಉಂಟು ಮಾಡುವನು. ಅಗ್ನಿಯು ವ್ಯಾಪಕವಾದ ಕಟ್ಟಿಗೆಯೇ ಮುಂತಾದ ಬೇರೆ ಬೇರೆ ಆಶ್ರಯಗಳಲ್ಲಿ ಇದ್ದರೂ ಅವುಗಳಿಂದ ಪ್ರತ್ಯೇಕವಾಗಿ ಕಾಣುವುದಿಲ್ಲ. ಆದರೆ ಆ ಆಶ್ರಯವನ್ನು ಪಡೆದಾಗ ಪ್ರತ್ಯೇಕವಾಗಿಯೇ ಪ್ರಕಟಗೊಳ್ಳುವುದು. ಹಾಗೆಯೇ ಪರಮಾತ್ಮನು ಎಲ್ಲ ಶರೀರಗಳಲ್ಲಿ ಇದ್ದರೂ ಪ್ರತ್ಯೇಕನಾಗಿ ತಿಳಿದು ಬರುವುದಿಲ್ಲ.
ಆದರೂ ವಿವೇಕಿಗಳು ಹೃದಯ ಮಂಥನ ಮಾಡಿ ಎಲ್ಲವೂ ಕಳೆದ ಬಳಿಕ ಪ ಕಟ್ಟ ಕಡೆಗೆ ತಮ್ಮ ಹೃದಯಗಳಲ್ಲಿಯೇ ಅಂತರ್ಯಾಮಿಯ ರೂಪವನ್ನು ಅಂತರ್ಯಾಮಿಯ ರೂಪದಲ್ಲಿ ಆತನನ್ನು ಪಡೆದುಕೊಳ್ಳುವರು. ಶ್ರೀ ಭಗವಂತನು ತನ್ನ ವಾಸಕ್ಕಾಗಿ ಶರೀರವನ್ನು ಸೃಷ್ಟಿ ಮಾಡಿಕೊಳ್ಳುವ ಇಷ್ಟ ಬಂದಾಗ ರಜೋಗುಣವನ್ನು ಪ್ರೇರಿಸುತ್ತಾನೆ. ಆ ವಿಚಿತ್ರವಾದ ಜನ್ಮಗಳಲ್ಲಿ ರಮಿಸುವ ಬಯಕೆ ಬಂದಾಗ ಸತ್ವಗುಣವನ್ನು ಸೃಷ್ಟಿಸುತ್ತಾನೆ ಮತ್ತು ನಿದ್ರಿಸುವ ಕಾಮನೆ ಉಂಟಾದಾಗ ತಮೋಗುಣವನ್ನು ಪ್ರೇರಿಸುತ್ತಾನೆ. ಶ್ರೀ ಭಗವಂತನು ಸತ್ಯಸಂಕಲ್ಪನಪ್ಪ. ಆತನೇ ಜಗತ್ತಿನ ಉತ್ಪತ್ತಿಗಾಗಿ ಪ್ರಕೃತಿ ಪುರುಷರಿಗೆ ಸಹಕಾರಿಯೋ ಮತ್ತು ಆಶ್ರಯವೋ ಆಗಿರುವ ಕಾಲವನ್ನು ಸೃಷ್ಟಿ ಮಾಡುವನು. ಆದುದರಿಂದ ಆತನು ಕಾಲಕ್ಕೆ ಅಧೀನನಲ್ಲ, ಕಾಲವೇ ಆತನಿಗೆ ಅಧೀನವಾಗಿದೆ. ಈ ಕಾಲ ಸ್ವರೂಪನಾದ ಈಶ್ವರನು ಸತ್ವಗುಣವನ್ನು ಯಾವಾಗ ವೃದ್ಧಿಪಡಿಸುತ್ತಾನೆಯೋ ಆಗ ಸತ್ವಮಯರಾದ ದೇವತೆಗಳ ಬಲವನ್ನು ಹೆಚ್ಚಿಸುವನು ಮತ್ತು ಆಗಲೇ ಪರಮಕೀರ್ತಿಶಾಲಿಯಾದ ಆತನು ದೇವ ಪ್ರಿಯನಾಗಿ ದೇವ ವಿರೋಧಿಗಳಾದ ರಜೋಗುಣಿ ತಮೋಗುಣಿಗಳಾದ ದೈತ್ಯ ದಾನವ ರಾಕ್ಷಸಾದಿಗಳನ್ನು ಸಂಹರಿಸುವನು. ವಾಸ್ತವವಾಗಿ ಆತನು ಸರ್ವಸಮನೇ ಆಗಿದ್ದಾನೆ. ಎಲೈ ರಾಜೇಂದ್ರನೇ, ನಿನ್ನ ದೊಡ್ಡಪ್ಪನಾದ ಧರ್ಮರಾಜನು ರಾಜಸೂಯ ಯಜ್ಞವನ್ನು ಆಚರಿಸುತ್ತಿದ್ದಾಗ ಇದೇ ವಿಷಯದ ಬಗೆಗೆ ದೇವರ್ಷಿ ನಾರದರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದನು. ಆಗ ದೇವರ್ಷಿಗಳು ಆತನಿಗೆ ತುಂಬಾ ಪ್ರೀತಿಯಿಂದ ಒಂದು ಇತಿಹಾಸವನ್ನು ಉತ್ತರವಾಗಿ ಹೇಳಿದರು. ಧರ್ಮರಾಜನಿಗೆ ಪ್ರಶ್ನೆಯು ಉದ್ಭವಿಸಲು ಕಾರಣ ಆ ಯಜ್ಞದಲ್ಲಿ ನಡೆದ ಒಂದು ಪರಮಾದ್ಭುತವಾದ ಘಟನೆ. ಶ್ರೀಕೃಷ್ಣ ದ್ವೇಷಿಯಾಗಿ ಶ್ರೀಕೃಷ್ಣನಿಂದ ಸಂಹರಿಸಲ್ಪಟ್ಟ ಚೇದಿರಾಜನಾದ ಶಿಶುಪಾಲನ ಆತ್ಮವು ಶ್ರೀ ಭಗವಂತನಾದ ಆ ವಾಸುದೇವನಲ್ಲಿ ಹೋಗಿ ಸೇರಿಕೊಂಡಿದ್ದನ್ನು ಆತನು ಕಂಡನು. ಅದರಿಂದ ಅಚ್ಚರಿಗೊಂಡ ಯುಧಿಷ್ಠಿರನು ದೊಡ್ಡ ದೊಡ್ಡ ಮುನಿವರಿಯರು ಮಂಡಿಸಿದ್ದ ಆ ಮಹಾಸಭೆಯಲ್ಲಿ ದೇವರ್ಷಿ ನಾರದರನ್ನು ಕುರಿತು ಪ್ರಶ್ನೆ ಮಾಡಿದನು. ಯುಧಿಷ್ಠಿರನು ನಾರದರಲ್ಲಿ ಮಾಡಿದ ವಿಜ್ಞಾಪನೆ, ನ ಇದು ಎಂತಹ ಅದ್ಭುತ ಮಹಾತ್ಮರೇ! ಶ್ರೀಕೃಷ್ಣ ಪರಮಾತ್ಮನಲ್ಲಿ ಸಾಯುಜ್ಯವನ್ನು ಹೊಂದುವುದು ಪರಮ ಭಾಗವತೋತ್ತಮರಿಗೂ ದುರ್ಲಭವಾದ ವಿಷಯ. ಹೀಗಿರುವಾಗ ಶ್ರೀ ಭಗವಂತನಿಗೆ ಅತಿ ದ್ವೇಷಿಯಾಗಿದ್ದ ಶಿಶುಪಾಲನಿಗೆ ಈ ಸದ್ಗತಿಯು ಹೇಗೆ ಉಂಟಾಯಿತು? ದೇವರ್ಷಿಗಳೇ, ಇದರ ರಹಸ್ಯವನ್ನು ನಾವೆಲ್ಲರೂ ಕೇಳಲು ಬಯಸುತ್ತಿದ್ದೇವೆ. ಹಿಂದೆ ಶ್ರೀ ಭಗವಂತನನ್ನು ನಿಂದಿಸಿದ ಕಾರಣ ಋಷಿಗಳು ವೇನ ಮಹಾರಾಜನನ್ನು ನರಕಕ್ಕೆ ತಳ್ಳಿಬಿಟ್ಟರು ಎಂದು ಕೇಳಿದ್ದೇವೆ. ಪಾಪಿಷ್ಠನಾದ ದಮಘೋಷನ ಪುತ್ರ ಆ ಶಿಶುಪಾಲನು ಮತ್ತು ದುರ್ಬುದ್ಧಿಯಾದ ದಂತವಕ್ರನು ದಂತವಕ್ತ್ರನು ತೊದಲ ಮಾತುಗಳನ್ನಾಡುತ್ತಿದ್ದ ಕಾಲದಿಂದಲೂ ಶ್ರೀ ಭಗವಂತನಲ್ಲಿ ದ್ವೇಷವನ್ನೇ ಸಾಧಿಸುತ್ತಿದ್ದರು. ಅವಿನಾಶಿಯಾದ ಪರಬ್ರಹ್ಮ ಮಹಾವಿಷ್ಣುವೇ ಆಗಿರುವ ಶ್ರೀಕೃಷ್ಣನನ್ನು ಬಾರಿ ಬಾರಿಗೂ ನಿಂದಿಸುತ್ತಿದ್ದರು. ಇಂತಹ ಅವರ ನಾಲಿಗೆಗೆ ಏಕೆ ಕುಷ್ಠರೋಗವು ಬರಲಿಲ್ಲ? ಅವರು ಕಗ್ಗತ್ತಲೆಯ ನರಕಕ್ಕೆ ಏಕೆ ಹೋಗಿ ಬೀಳಲಿಲ್ಲ? ಇಷ್ಟೇ ಅಲ್ಲ, ಇದಕ್ಕೆ ವಿರುದ್ಧವಾಗಿ ಅವರಿಬ್ಬರೂ ಎಲ್ಲರೂ ನೋಡುತ್ತಿರುವಂತೆಯೇ ಅತಿ ದುರ್ಲಭವಾಗಿರುವ ಶ್ರೀ ಕೃಷ್ಣ ಸಾಯುಜ್ಯವನ್ನೇ ಶೀಘ್ರವಾಗಿ ಹೊಂದಿಬಿಟ್ಟರು. ಇದಕ್ಕೆ ಕಾರಣವೇನು ಹೇಳಿ ಮಹರ್ಷಿಗಳೇ? ನನ್ನ ಮನಸ್ಸು ಗಾಳಿಯ ಹೊಡೆತದಂತೆ ಅಲ್ಲಾಡುತ್ತಿರುವ ಗಾಳಿಯ ಹೊಡೆತದಿಂದ ಅಲ್ಲಾಡುತ್ತಿರುವ ದೀಪ ಜ್ವಾಲೆಯಂತೆ ಈ ವಿಷಯದಲ್ಲಿ ತೂಗಾಡುತ್ತಿದೆ. ಸರ್ವಜ್ಞರಾದ ತಾವು ಈ ಘಟನೆಯ ರಹಸ್ಯವನ್ನು ನನಗೆ ತಿಳಿಸುವ ಕೃಪೆ ಮಾಡಿರಿ.
ನಾರದ ಮಹರ್ಷಿಗಳು ಆತನಿಗೆ ಹೀಗೆಂದರು: ಅಪ್ಪ ಯುಧಿಷ್ಠಿರ, ನಿಂದೆ, ಸ್ತುತಿ, ತಿರಸ್ಕಾರ, ಸತ್ಕಾರ ಮತ್ತು ತಿರಸ್ಕಾರ ಇವೆಲ್ಲವೂ ಉಂಟಾಗುವುದು ಶರೀರಕ್ಕೆ ತಾನೇ. ಈ ಶರೀರವು ಕಲ್ಪಿತವಾಗಿರುವುದಕ್ಕೆ ಕಾರಣ ಪ್ರಕೃತಿ ಮತ್ತು ಪುರುಷರ ಸರಿಯಾದ ವಿವೇಕವಿಲ್ಲದಿರುವಿಕೆಯೇ ಆಗಿದೆ. ಈ ಶರೀರವನ್ನೇ ತನ್ನ ಆತ್ಮವೆಂದು ಭಾವಿಸಿದಾಗ ಇದು ನಾನು, ನನ್ನದು ಎಂಬ ಭಾವ ಭಾವವು ಉಂಟಾಗುವುದು. ತನಗೆ ಏಟು ಬಿದ್ದಾಗ ಮತ್ತು ಕೆಟ್ಟ ಮಾತುಗಳನ್ನು ತನ್ನ ಬಗೆಗೆ ಕೇಳಿದಾಗ ಪೀಡೆಯು ಉಂಟಾಗುವುದಕ್ಕೆ ಇದೇ ಕಾರಣ. ಯಾವ ಶರೀರದಲ್ಲಿ ಇದು ನಾನೇ ಎಂಬ ಅಭಿಮಾನವು ಉಂಟಾಗುತ್ತದೆಯೋ ಆ ಶರೀರವನ್ನು ವಧಿಸಿದಾಗ ಪ್ರಾಣಿಗಳಿಗೆ ತನ್ನ ವಧೆಯಾಯಿತು ಎಂದೆನಿಸುವುದು. ಆದರೆ ಶ್ರೀ ಭಗವಂತನಿಗೆ ಇಂತಹ ಯಾವ ಅನಿಸಿಕೆಯೂ ಇಲ್ಲ. ಅವನಿಗೆ ಯಾರಿಂದಲೂ ಯಾವುದರಿಂದಲೂ ಹಿಂಸೆಯಿಲ್ಲ. ಆತನು ಯಾರಿಗೂ ಹಿಂಸೆ ಮಾಡುವುದೂ ಇಲ್ಲ. ಆತನು ಮುಕ್ತಿ ಸ್ವರೂಪನು, ಸರ್ವಾತ್ಮನು. ಆತನ ವಿಷಯದಲ್ಲಿ ಹಿಂಸೆಯನ್ನು ಕಲ್ಪಿಸಲು ಸಾಧ್ಯವಿಲ್ಲ. ಆತನು ಇತರರಿಗೆ ದಂಡನೆಯನ್ನು ಕೊಟ್ಟರೂ ಅದು ಅವರ ಕಲ್ಯಾಣಕ್ಕಾಗಿಯೇ. ಕ್ರೋಧದಿಂದಾಗಲಿ ದ್ವೇಷದಿಂದಾಗಲಿ ಶ್ರೀ ಭಗವಂತನು ಅವರಿಗೆ ದಂಡನೆ ಕೊಡುವುದಿಲ್ಲ. ತಸ್ಯ ದ್ವೈರಾನುಬಂಧೇನ ನಿರ್ವೈರೇಣ ಭಯೇನ ವಾ ಸ್ನೇಹಾತ್ ಕಾಮೇನ ವಾ ಯಂಚಾತ್ ಕಂಚ್ ಕಟ್ ಕಚ್ಚಿತ್ ಚಿನ್ನೇಕ್ಷತೆ ಪೃಥಕ್ ಯಥಾ ವೈರಾನುಬಂಧೇನ ಮರ್ತ್ಯಸ್ತನ್ಮಯತಾಮಿಯಾತ್ ನ ನ ತಥಾ ಭಕ್ತಿಯೋಗೇನ ಇತಿ ಮೇ ನಿಶ್ಚಿತ ಮತಿಃ. ಆದುದರಿಂದ ಸುದೃಢವಾದ ವೈರಭಾವದಿಂದಾಗಲಿ, ವೈರಹೀನವಾದ ಭಕ್ತಿ ಭಾವದಿಂದಾಗಲಿ, ಭಯದಿಂದಾಗಲಿ, ಸ್ನೇಹದಿಂದಾಗಲಿ ಅಥವಾ ಕಾಮದಿಂದಾಗಲಿ ಹೇಗಾದರೂ ಶ್ರೀ ಭಗವಂತನಲ್ಲಿ ತನ್ನ ಮನಸ್ಸನ್ನು ಪೂರ್ಣವಾಗಿ ಲಯಗೊಳಿಸಬೇಕು. ಶ್ರೀ ಭಗವಂತನ ದೃಷ್ಟಿಯಿಂದ ಈ ಭಾವಗಳಲ್ಲಿ ಯಾವುದೇ ಭೇದವೂ ಇಲ್ಲ. ತನ್ಮಯತೆಯು ಉಂಟಾಗುವುದು ಮುಖ್ಯ. ಮನುಷ್ಯನಿಗೆ ವೈರಭಾವದಿಂದ ಶ್ರೀ ಭಗವಂತನಲ್ಲಿ ಎಷ್ಟರ ಮಟ್ಟಿಗೆ ತನ್ಮಯತೆಯು ಉಂಟಾಗುವುದೋ ಅಷ್ಟರ ಮಟ್ಟಿನ ತನ್ಮಯತೆಯು ಭಕ್ತಿಯೋಗದಿಂದಲೂ ಉಂಟಾಗುವುದಿಲ್ಲ ಎಂಬುದು ನನ್ನ ದೃಢವಾದ ಭಾವನೆ. ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡುತ್ತೇನೆ, ಕೇಳು. ಕೀಟ ಪೇಶ ಸ್ಮೃತ ಸ್ಮೃತಾರುದ್ಧ ಕುಡ್ಯಾಯಾಂ ಕುಡ್ಯಾಯಾಂ ತಮನುಸ್ಮರನ್ ಸರಂ ಸಂರಂಭ ಭಯಯೋಗೇನ ವಿಂದತೆ ತತ್ಸ್ವರೂಪತಾಂ. ಕಣಜವು ತನ್ನ ಆಹಾರವಾದ ಹುಳುವನ್ನು ತಂದು ಗೋಡೆಯಲ್ಲಿ ತನ್ನ ಗೂಡಿನಲ್ಲಿ ಕೂಡಿ ಹಾಕುತ್ತದೆ. ಆಗ ಆ ಹುಳುವು ಭಯದಿಂದಲೂ ಉದ್ವೇಗದಿಂದಲೂ ಆ ಕಣಜದ ರೂಪವನ್ನೇ ಹೊಂದಿ ಅದರಂತೆಯೇ ಆಗಿಬಿಡುವುದು. ಹೀಗೆಯೇ ಮಾಯೆಯಿಂದ ಮನುಷ್ಯವೇಷವನ್ನು ತಾಳಿರುವ ಸರ್ವೇಶ್ವರನಾದ ಭಗವಂತನಾದ ಶ್ರೀಕೃಷ್ಣನಲ್ಲಿ ವೈರಭಾವವನ್ನು ನಿರಂತರವಾಗಿ ಇಟ್ಟುಕೊಂಡಿದ್ದವರು ಇಟ್ಟುಕೊಂಡಿದ್ದವರು ಕೂಡ ಆತನನ್ನೇ ಚಿಂತಿಸುತ್ತಾ ಪಾಪ ಪರಿಹಾರ ಹೊಂದಿ ಆತನನ್ನು ಸೇರಿಕೊಂಡು ಭಕ್ತಿಯಿಂದ ಶ್ರೀ ಭಗವಂತನನ್ನು ಹೊಂದುವಂತೆಯೇ ಬಹುಮಂದಿ ಜೀವಗಳು ಕಾಮದಿಂದಲೋ ದ್ವೇಷದಿಂದಲೋ ಭಯದಿಂದಲೋ ಸ್ನೇಹದಿಂದಲೋ ಆತನನ್ನು ಸೇರಿಕೊಂಡಿರುವರು.
ಗೋಪ್ಯ ಕಾಮಾದ್ ಭಯಾಂ ಕಂಸೋ ದ್ವೇಷ ಚೈದ್ಯಾದಯೋ ನೃಪಾಹ ಸಂಬಂಧ ಸಂಬಂಧದೃಷ್ಣಯ ಸ್ನೇಹ ಯೂಯಂ ಯೂಯಂ ಭಕ್ತ್ಯ ವಯಂ ವಿಭೋ. ಎಲೈ ರಾಜೇಂದ್ರನೇ, ಗೋಪಿಕಾ ಸ್ತ್ರೀಯರು ತೀವ್ರವಾದ ಕಾಮ ಪ್ರೇಮದಿಂದಲೂ, ಕಂಸನು ಭಯದಿಂದಲೂ, ಶಿಶುಪಾಲ ದಂತವಕ್ತ್ರರೇ ಮುಂತಾದ ರಾಜರು ದ್ವೇಷದಿಂದಲೂ, ವೃಷ್ಣಿಗಳು ನೆಂಟಸ್ತಿಕೆಯೇ ಮುಂತಾದ ಸಂಬಂಧದಿಂದಲೂ, ನೀವು ಸ್ನೇಹ ಸಂಬಂಧದಿಂದಲೂ ಮತ್ತು ನಾವು ಭಕ್ತಿಯಿಂದಲೂ ಆ ಶ್ರೀ ಭಗವಂತನನ್ನು ಮನಸ್ಸಿನಲ್ಲಿ ಇರಿಸಿಕೊಂಡವರಾಗಿದ್ದೇವೆ. ಹಾಗಾದರೆ ಶ್ರೀ ಭಗವಂತನನ್ನು ದ್ವೇಷಿಸುತ್ತಿದ್ದ ವೇರನಿಗೆ ಶಿಶುಪಾಲಾದಿಗಳಿಗೆ ಆದಂತೆ ಶ್ರೀಕೃಷ್ಣನಲ್ಲಿ ಸಾಯುಜ್ಯವು ಏಕೆ ಉಂಟಾಗಲಿಲ್ಲ ಎಂದರೆ, ಆತನು ಭಗವದ್ವೇಷಿಯಾಗಿದ್ದರೂ ಮೇಲೆ ಹೇಳಿದ ಆರು ಪ್ರಕಾರಗಳಲ್ಲಿ ಯಾವುದರಿಂದಲೂ ಆತನು ಶ್ರೀ ಭಗವಂತನನ್ನು ತನ್ಮಯನಾಗಿ ಚಿಂತಿಸಲಿಲ್ಲ. ಒಟ್ಟಿನಲ್ಲಿ ಹೇಗಾದರೂ ಯಾವುದೇ ಉಪಾಯದಿಂದಾದರೂ ಮನಸ್ಸನ್ನು ಶ್ರೀ ಭಗವಂತನಾದ ಶ್ರೀಕೃಷ್ಣನಲ್ಲಿ ತನ್ಮಯಗೊಳಿಸಬೇಕು. ಇದು ಅಲ್ಲದೆ ನಿಮ್ಮ ಚಿಕ್ಕಪ್ಪನ ಮ ಪುತ್ರರಾದ ಈ ಶಿಶುಪಾಲ ಮತ್ತು ದಂತವಕ್ತ್ರರಿಬ್ಬರು ಶ್ರೀ ಭಗವಂತನಾದ ಮಹಾವಿಷ್ಣುವಿನ ಮುಖ್ಯರಾದ ಪಾರ್ಷದರೇ ಆಗಿದ್ದು, ಬ್ರಾಹ್ಮಣ ಶಾಪದ ಕಾರಣ ಆ ದಿವ್ಯ ಪದದಿಂದ ಅಲ್ಲಿ ಇಲ್ಲಿಗೆ ಜಾರಿದವರು. ನಾರದರ ಈ ಉತ್ತರವನ್ನು ಕೇಳಿದ ಯುಧಿಷ್ಠಿರನು ಅವರನ್ನು ಅವರಲ್ಲಿ ಹೀಗೆ ಮರುಪ್ರಶ್ನೆ ಹಾಕಿದನು. ಮಹರ್ಷಿಗಳೇ, ಶ್ರೀ ಭಗವಂತನ ಪಾರ್ಷದರ ಮೇಲೂ ಪ್ರಭಾವವನ್ನು ಬೀರಿದ ಈ ಶಾಪವನ್ನು ಕೊಟ್ಟವರಾರು? ಹೇಗೆ ಮತ್ತು ಏತಕ್ಕೆ ಈ ಶಾಪ ಪ್ರಸಂಗವು ಒದಗಿತು? ಶ್ರೀಹರಿಯಲ್ಲಿ ಅನನ್ಯ ಪ್ರೇಮಿಗಳಾಗಿದ್ದವರು ಹುಟ್ಟು ಸಾವುಗಳಿಂದ ತುಂಬಿದ ಈ ಸಂಸಾರಕ್ಕೆ ಮರಳಿ ಬರುವುದೆಂದರೆ ನಂಬುವುದೇ ಕಷ್ಟ. ವೈಕುಂಠ ಲೋಕ ನಿವಾಸಿಗಳಿಗೆ ಪ್ರಾಕೃತವಾದ ಶರೀರ, ಇಂದ್ರಿಯ ಮತ್ತು ಪ್ರಾಣಗಳು ಇರುವುದೇ ಇಲ್ಲ. ಹೀಗಿರುವಾಗ ಅವರಿಗೆ ಪ್ರಾಕೃತವಾದ ದೇಹ ಸಂಬಂಧವು ಹೇಗೆ ಉಂಟಾಯಿತು? ತಿಳಿಸೋಣವಾಗಲಿ. ದೇವರ್ಷಿ ನಾರದರು ಆತನಿಗೆ ಹೀಗೆಂದರು: ಧರ್ಮಪ್ರಭುವೇ, ಕೇಳು. ಹಿಂದೆ ಬ್ರಹ್ಮದೇವರ ಮಾನಸಪುತ್ರರಾದ ಸನಕಾದಿ ಮಹರ್ಷಿಗಳು ಮೂರು ಲೋಕಗಳಲ್ಲಿ ಯಥೇಷ್ಟವಾಗಿ ಸಂಚಾರ ಮಾಡುತ್ತಾ ಒಮ್ಮೆ ವೈಕುಂಠಕ್ಕೆ ಹೋದರು. ಆ ಮಹಾತ್ಮರು ಅತ್ಯಂತ ಪುರಾತನರಿಗಿಂತಲೂ ಹಿಂದೆ ಹುಟ್ಟಿದ ಪರಮ ಪ್ರಾಚೀನರು. ಆದರೂ ಐದು ಆರು ವರ್ಷಗಳ ಹುಡುಗರಂತೆ ಕಾಣುವ ರೂಪವುಳ್ಳವರು, ವಸ್ತ್ರವನ್ನೇ ಧರಿಸದೇ ಇರುವವರು. ಅಂತಹ ರೂಪ ವೇಷಗಳಲ್ಲಿದ್ದ ಅವರನ್ನು ಸಾಧಾರಣ ಶಿಶುಗಳೆಂದು ತಿಳಿದು ವೈಕುಂಠದ ಇಬ್ಬರು ದ್ವಾರಪಾಲಕರು ಅವರನ್ನು ಒಳಗೆ ಬರದಂತೆ ತಡೆದು ಬಿಟ್ಟರು. ಅದರಿಂದ ಕೋಪಗೊಂಡ ಆ ಸನಕಾದಿಗಳು, ಎಲೈ ಮೂರ್ಖರೇ, ಭಗವಂತನಾದ ಶ್ರೀ ವಿಷ್ಣುವಿನ ಪಾದ ಮೂಲವು ರಜೋಗುಣ ತಮೋಗುಣಗಳಿಂದ ರಹಿತವಾದುದು. ಮೂರ್ಖರಾದ ನೀವು ಇಲ್ಲಿ ವಾಸ ಮಾಡಲು ಯೋಗ್ಯರಲ್ಲ. ಬೇಗನೆ ಇಲ್ಲಿಂದ ಪಾಪಿಷ್ಟವ ಇಲ್ಲಿಂದ ಹೋಗಿ ಪಾಪಿಷ್ಟವಾದ ಅಸುರ ಯೋನಿಯಲ್ಲಿ ಬೀಳಿರಿ ಎಂದು ಅವರಿಗೆ ಶಾಪವನ್ನು ಕೊಟ್ಟು ಬಿಟ್ಟರು. ಹೀಗೆ ಶಪಿಸಲ್ಪಟ್ಟ ಆ ದ್ವಾರಪಾಲಕರು ವೈಕುಂಠದಿಂದ ಕೆಳಗೆ ಬೀಳುತ್ತಿರುವುದನ್ನು ಕಂಡು ಕರುಣೆ ತುಂಬಿದ ಆ ಮಹಾತ್ಮರು, ನೀವು ಮೂರು ಜನ್ಮಗಳ ಕಾಲ ಮಾತ್ರ ಈ ಶಾಪವನ್ನು ಅನುಭವಿಸಿ ಮತ್ತೆ ಇಲ್ಲಿಗೆ ಹಿಂದಿರುಗಿರಿ ಎಂದು ಶಾಪ ವಿಮೋಚನೆಯ ಕಾಲವನ್ನು ಸೂಚಿಸಿ ಅನುಗ್ರಹಿಸಿದರು.
ಯುಧಿಷ್ಠಿರ, ಆ ಇಬ್ಬರು ದ್ವಾರಪಾಲಕರೇ ದಿತಿದೇವಿಯ ಪುತ್ರರಾಗಿ ಜನಿಸಿದರು. ದೈತ್ಯ ದಾನವರೆಲ್ಲರಿಂದಲೂ ವಂದಿತರಾದ ಅವರಲ್ಲಿ ಹಿರಿಯವನು ಹಿರಣ್ಯಕಶಿಪುವೆಂದು, ಕಿರಿಯವನು ಹಿರಣ್ಯಾಕ್ಷನೆಂದು ಹೆಸರಿಸಲ್ಪಟ್ಟರು. ಶ್ರೀ ಭಗವಂತನಾದ ವಿಷ್ಣುವು ನರಸಿಂಹ ರೂಪವನ್ನು ನರಸಿಂಹ ರೂಪವನ್ನು ಧರಿಸಿ ಹಿರಣ್ಯಕಶಿಪುವನ್ನು ಸಂಹರಿಸಿದನು. ಭೂಮಿಯನ್ನು ಉದ್ಧರಿಸುವಾಗ ವರಾಹಾವತಾರವನ್ನು ಕೈಗೊಂಡು ಹಿರಣ್ಯಾಕ್ಷನನ್ನು ವಧಿಸಿದನು. ಹಿರಣ್ಯಕಶಿಪುವು ತನ್ನ ಪುತ್ರನಾದ ಪ್ರಹ್ಲಾದನು ಭಗವದ್ಭಕ್ತಿ ಶಿರೋಮಣಿಯಾಗಿದ್ದುದನ್ನು ಕಂಡು ಆತನನ್ನು ವಧಿಸಲು ಬಯಸಿದವನಾಗಿ ಆತನನ್ನು ಬಗೆ ಬಗೆಯ ಯಾತನೆಗಳಿಗೆ ಒಳಪಡಿಸಿದನು. ಆದರೆ ಪ್ರಹ್ಲಾದ ಬಾಲಕನು ಸಮದರ್ಶಿಯಾಗಿ ಪ್ರಶಾಂತ ಹೃದಯನಾಗಿ ಸರ್ವಾತ್ಮನಾದ ಶ್ರೀಮನ್ನಾರಾಯಣನಿಗೆ ಪ್ರಿಯತಮ ಭಕ್ತನಾಗಿದ್ದನು. ಆದುದರಿಂದ ಆತನು ಶ್ರೀ ಭಗವಂತನ ತೇಜಸ್ಸು ಪ್ರಭಾವಗಳಿಂದ ಯಾವ ಅಪಾಯಕ್ಕೂ ಒಳಗಾಗದೆ ಸುರಕ್ಷಿತನಾಗಿಯೇ ಉಳಿದನು. ಆದುದರಿಂದ ಬಗೆ ಬಗೆಯಾಗಿ ಪ್ರಯತ್ನಿಸಿದರೂ ಹಿರಣ್ಯಕಶಿಪುವಿಗೆ ಆತನನ್ನು ವಧಿಸಲು ಸಾಧ್ಯವಾಗಲಿಲ್ಲ. ಪುತ್ರ ಯುಧಿಷ್ಠಿರ, ಹೀಗೆ ಶ್ರೀ ಭಗವಂತನಿಂದ ಸಂಹರಿಸಲ್ಪಟ್ಟ ಆ ಹಿರಣ್ಯಕಶಿಪು ಹಿರಣ್ಯಾಕ್ಷರೇ ಅನಂತರದ ಹುಟ್ಟಿನಲ್ಲಿ ವಿಶ್ರವಸ ಮುನಿಗಳಿಂದ ಕೇಶಿನಿಯ ಅಂದರೆ ಕೈಕಸಿಯ ಗರ್ಭದಲ್ಲಿ ಜನಿಸಿ ರಾವಣ ಕುಂಭಕರ್ಣರೆಂಬ ಹೆಸರುಗಳಿಂದ ಪ್ರಸಿದ್ಧರಾದರು. ತಮ್ಮ ದುಷ್ಟತನದ ಪರಾಕ್ರಮದಿಂದ ಅವರು ಮೂರು ಲೋಕಗಳಿಗೂ ಕಂಟಕರಾಗಿ ಸಂತಾಪವನ್ನು ಹರಡಿದರು. ಆ ಸಮಯದಲ್ಲಿಯೂ ಶ್ರೀ ಭಗವಂತನು ಶಾಪದಿಂದ ಬಿಡುಗಡೆ ಮಾಡಲು ರಾಮಾವತಾರ ಮಾಡಿ ಅವರನ್ನು ವಧಿಸಿದನು. ನೀನು ಮುಂದೆ ಮಾರ್ಕಂಡೇಯ ಮಹರ್ಷಿಗಳ ಬಾಯಿಂದ ಭಗವಂತನಾದ ಶ್ರೀರಾಮನ ಚರಿತ್ರೆಯನ್ನು ಕೇಳುವೆ. ಆ ಜಯ ವಿಜಯರೆಂಬ ವೈಕುಂಠದ ದ್ವಾರಪಾಲಕರೇ ಈ ಜನ್ಮದಲ್ಲಿ ನಿನ್ನ ಚಿಕ್ಕಮ್ಮನ ಪುತ್ರರಾದ ಶಿಶುಪಾಲ ಮತ್ತು ದಂತವಕ್ತ್ರರ ರೂಪದಲ್ಲಿ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ್ದರು. ಭಗವಂತನಾದ ಶ್ರೀಕೃಷ್ಣನ ಸುದರ್ಶನ ಚಕ್ರದ ಪ್ರಯೋಗದಿಂದ ಮರಣ ಹೊಂದಿ ಅದರ ಸ್ಪರ್ಶದಿಂದ ಸಮಸ್ತ ಪಾಪಗಳನ್ನು ಕಳೆದುಕೊಂಡವರಾಗಿ ಸನಕಾದಿ ಮಹರ್ಷಿಗಳ ಶಾಪದಿಂದ ಬಿಡುಗಡೆ ಹೊಂದಿದರು. ವೈರಭಾವದಿಂದ ಅವರು ನಿರಂತರವಾಗಿಯೇ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನ ಚಿಂತನೆಯನ್ನು ಮಾಡುತ್ತಾ ಆ ತೀವ್ರವಾದ ತನ್ಮಯತೆಯ ಫಲವಾಗಿ ಶ್ರೀ ಭಗವಂತನನ್ನು ಸೇರಿಕೊಂಡರು. ಆತನ ಬಳಿಗೆ ಹೋಗಿ ಮತ್ತೆ ಎಂದಿನಂತೆ ಆತನ ಪಾರ್ಷದರಾದರು. ನಾರದರು ಹೇಳಿದ ಹಿರಣ್ಯಕಶಿಪುವಿನ ವೃತ್ತಾಂತವನ್ನು ಕೇಳಿದ ಧರ್ಮರಾಜನು ಅವರನ್ನು, ಮಹಾತ್ಮರೇ, ಪ್ರಹ್ಲಾದನು ಹಿರಣ್ಯಕಶಿಪುವಿನ ಪ್ರೀತಿಯ ಪುತ್ರನಾಗಿದ್ದನು ಮತ್ತು ದೊಡ್ಡ ಮಹಾತ್ಮನೂ ಆಗಿದ್ದನು. ಅಂತಹವನಲ್ಲಿ ಹಿರಣ್ಯಕಶಿಪುವು ಏಕೆ ದ್ವೇಷವನ್ನು ಬೆಳೆಸಿಕೊಂಡನು? ಆ ಪ್ರಹ್ಲಾದ ಕುಮಾರನು ಹೇಗೆ ಭಗವನ್ಮಯನಾದನು? ಈ ವಿಷಯಗಳನ್ನು ಕೃಪೆಯಿಟ್ಟು ತಿಳಿಸಿರಿ ಎಂದು ಪ್ರಾರ್ಥಿಸುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಸಪ್ತಮ ಸ್ಕಂದದ ಮೊದಲನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.